Sir two thousand eleven model two seventy five ಆಗುತ್ತೆ ಸರ್ ಇದು.
ಬರೀ two lakh seventy five thousand ಅಷ್ಟೇ.
ಸೆವೆಂಟಿ ಫೈವ್ ಹೌದು ಸರ್.
ಲೆವೆನ್ ಮಾಡಲು.
ಲೆವೆನ್ ಮಾಡಲ್ ಸರ್ ಇದು ಸೆಕೆಂಡ್ ಅಂದ್ರೆ ಟೂ ಸೆವೆಂಟಿ ಫೈವ್ ಆಗುತ್ತೆ ಸರ್.
ಇದು ಕೂಡ two lakh seventy five thousand ಗೆ ಫೈನಲ್.
ಸೆವೆಂಟಿ ಫೈವ್ ಆಗುತ್ತೆ ಹೌದು ಸರ್.
ಒಂದು ಇಟಿಯೋಸ್ ಇದೆ, ಫುಲ್ ಟಾಪ್ ಎಂಡ್ ಮಾಡಲು. ಈ ಗಾಡಿ ಮಾತ್ರ ಈ ಪ್ರೈಸ್ ಗೆ ಯಾರು ಕೊಡಕ್ಕೆ ಸಾಧ್ಯನೇ ಇಲ್ಲ. ಹೇಳಿ ಸರ್.
ತ್ರೀ ಲ್ಯಾಕ್ಸ್ ಫೈನಲ್ ಆಗುತ್ತೆ ಸರ್ ಇದು.
ರೌಂಡ್ ಫಿಗರ್, ಅದು ಕೂಡ top end, air bag, A B S ಎಲ್ಲ ಬರುತ್ತೆ.
Round figure sir, top end ಎಲ್ಲ ಇರುವಂತ ವೆಹಿಕಲ್ ಹೌದು
ಮಲ್ಟಿ ಜೆಟ್ ಡೀಸೆಲ್ ಇಂಜಿನ್ ಗಾಡಿ ರೆಡಿ ಆಗಿದೆ ಸೇಲ್ಗೆ. ಸರ್, ಇದು ಮೈಲೇಜ್ ಎಲ್ಲ ಏನು ಬರುತ್ತೆ ಸರ್?
ಸರ್.
ಪುಂಟು
ಟ್ವೆಂಟಿ ಪ್ಲಸ್ ಬರುತ್ತೆ ಸರ್ ನಿಮಗೆ. ಟ್ವೆಲ್ ಸೆಕೆಂಡ್ ಡೀಸೆಲ್ ಬರೀ ಎರಡೂವರೆ ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಬರೀ ಎರಡ್ ಲಕ್ಷ ಐವತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್. ಸೊ ನೋಡಿ ಸರ್, ಎರಡ್ ಲಕ್ಷ diesel petrol?
ಫೈನಲ್ ಆಗುತ್ತೆ ಸರ್ ಇದು. ಬರೀ ಎರಡು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು. Petrol petrol sir.
So petrol vehicle,
ನಾಲ್ಕು ಹೊಸ ಟೈರ್ ಇದೆ, ಗಾಡಿ ಚೆನ್ನಾಗಿ ತುಂಬಾನೇ ಚೆನ್ನಾಗಿದೆ ಸರ್ ನಿಮಗೆ.
ಸೊ ಪೆಟ್ರೋಲ್ ವೆಹಿಕಲ್ ಬರೀ ಎರಡ್ ಲಕ್ಷಕ್ಕೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅದು ಕೂಡ Maruti Suzuki Swift.
Two thousand twelve ಮಾಡೋ ಸೆಕೆಂಡ್ ಅವರ್ ಒನ್ ನೈಂಟಿಗೆ ಫೈನಲ್ ಆಗುತ್ತೆ ಸರ್ ಇದು.
ಒಂದು ಲಕ್ಷ ತೊಂಬತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್. ನಾಲ್ಕು
Two thousand thirteen sir second L P G petrol ಎರಡು ಲಕ್ಷ ನಲ್ವತ್ತು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
Alto K ten V X I vehicle ready ಆಗಿದೆ.
ಸರ್ ಫಿಫ್ಟೀನ್ ಸಿಂಗಲ್ ಸರ್ ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಮೂರ್ ಲಕ್ಷಕ್ಕೆ final,
Final two thousand sixteen second owner sir ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
two lakh twenty five thousand final.
ಹೌದು.
ಗಾಡಿಗೆ ಅಡ್ವಾನ್ಸ್ ಆಗಿದೆ, ಬಟ್ ಇನ್ನೂ ಕ್ಲಾರಿಟಿ ಕನ್ಫರ್ಮ್ ಆಗಿಲ್ಲ. ಬಟ್ ಇನ್ನೂ ಒಂದ್ಸಲ ನೀವು ಟ್ರೈ ಮಾಡ್ಬೋದು, ಒಳ್ಳೆ ಪ್ರೈಸ್ ಗೆ ಸಿಗ್ತೈತೆ.
Two thousand sixteen single R S version sir ಇದು. ಐದು ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಐ
Eleven model sir double air bag A B S ಇರುವಂತ ವೆಹಿಕಲ್ ಎರಡು ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಎರಡು ಲಕ್ಷ ಐವತ್ತೈದು ಸಾವಿರಕ್ಕೆ ಫೈನಲ್.
ಐವತ್ತೈದು ಸಾವಿರ ಫೈನಲ್ ಸರ್ ಇದು.
ಹೇಳಿ ಸರ್.
ಸರ್ ಟ್ವೆಲ್ ಸಿಂಗಲ್ ಅಂದ್ರೆ ಬರೀ ಇಪ್ಪತ್ತು ಸಾವಿರ ಹೊಡಿದೆ ಸರ್, ಬರೀ ಎಂಬತ್ತು ಸಾವಿರ ಕೊಡ್ತೀವಿ ಸರ್ ಅದು.
ಸೊ ಡೀಸೆಲ್ ಗಾಡಿ ರೆಡಿ ಆಗಿದೆ ನಿಮ್ಗೆ, L T diesel,
Sir two thousand twelve model L T sir diesel ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಅದು.
ಸ್ಪೇರ್ ವೀಲ್. ಇದು ಬಂದ್ಬಿಟ್ಟು ಸಿಕ್ಸ್ ಪ್ಲಸ್ ಒನ್. ಸೊ ನಿಮ್ಗೆ ಎರಡು ಬೇಬಿ ಸೀಟ್ ಬರುತ್ತೆ ಹಿಂದ್ಗಡೆ. ಸೊ ಇದು ಮರ್ಚ್ಕೊಂಡ್ಬಿಟ್ರೆ ಒಳ್ಳೆ ಬೂಟ್ ಸ್ಪೇಸ್ ಬರುತ್ತೆ ನಿಮ್ಗೆ.
ಹೌದು ಸರ್ ಹೌದು.
ಸೊ ನೋಡ್ತಾ ಇರ್ಬೋದು ಒಳಗಡೆ ಲೆದರ್ ಇಂಟೀರಿಯರ್ಸ್ ಎಲ್ಲ ಯಾವ ತರ ಇದೆ. ಅಂಡ್ ಇದರಲ್ಲಿ ಎರಡು ಏರ್ ಬ್ಯಾಗ್ ಬರುತ್ತೆ, steering mounted controls, leather interiors and dual tone dash board. Sir, T U V three hundred run ಎಷ್ಟಾಗಿದೆ
ಇದು ತೊಂಬತ್ತು ಸಾವಿರ ಆಗಿದೆ ಸರ್ ಇದು.
ಸರ್? ಈ ವೆಹಿಕಲ್ಗೆ ಏನ್ ಪ್ರೈಸ್ ಕೊಟ್ಟು ಮಾಡ್ತಾರೆ?
ಆರು ಲಕ್ಷ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ ಸರ್ ಇದು.
ಹೇಗಿದೆ, ಅದು ಕೂಡ ಡೀಸೆಲ್ ವೆಹಿಕಲ್. ಹೇಳಿ sir.
Sir two thousand twelve single ಅಂದ್ರೆ ಸರ್ ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ diesel vehicle. Sir two thousand twelve December ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ sir V X I.
Three ಲ್ಯಾಕ್ಸ್ಗೆ final, second owner, sixty four thousand kilometre run ಆಗಿದೆ.
ಹೌದು sir.
And Nissan Micra,
Sir two thousand fifteen second owner sir ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಸೊ ಈ ಗಾಡಿ ಕೂಡ ತ್ರೀ ಲ್ಯಾಕ್ಸ್ ಫೈನಲ್ ಆಗುತ್ತೆ.
ಫೈನಲ್ ಫೈನಲ್ ಆಗುತ್ತೆ sir.
And Eon,
Sir two thousand fifteen one litre engine ಬರುತ್ತೆ ಸರ್ ಇದು. ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಈ ಗಾಡಿ ಕೂಡ ತ್ರೀ ಲ್ಯಾಕ್ಸ್ಗೆ ಫೈನಲ್ ಆಗುತ್ತೆ ನಿಮ್ಗೆ.
ತ್ರೀ ಲ್ಯಾಕ್ಸ್ ಫೈನಲ್ ಆಗುತ್ತೆ ಸರ್ ಇದು.
ಅಂಡ್ ಅದೇ ತರ Figo
Sir two thousand twelve titanium plus double air bag A B S ಬರುವಂತ ವೆಹಿಕಲ್ ಟೂ ನೈಂಟಿಗೆ ಫೈನಲ್ ಆಗುತ್ತೆ ಸರ್ ಇದು.
ಟೂ ಲ್ಯಾಕ್ ನೈಂಟಿ ತೌಸಂಡ್ಗೆ ಫೈನಲ್,
ಫೈನಲ್ ಆಗುತ್ತೆ ಸರ್. ತರ್ಟೀನ್ ಸಿಂಗಲ್ ಬರೀ ಮೂರುವರೆ ಲಕ್ಷ ಫೈನಲ್ ಆಗುತ್ತೆ ಸರ್ ಇದು.
four lakh seventy five thousand ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಡಸ್ಟರ್ ನ. ಒಳಗಡೆ ಇಂಟೀರಿಯರ್ಸ್ ಎಲ್ಲ ನೋಡ್ತಾ ಇರ್ಬೋದು. Eighty five P S diesel car, ಒಳ್ಳೆ ಮೈಲೇಜ್ ಬರುತ್ತೆ. And I ten
Sir two thousand eleven model automatic sir ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಎರಡು ಗಾಡಿ ಯಾವ್ದು ತಗೊಂಡ್ರು ನಿಮ್ಗೆ ಫೋರ್ ಲ್ಯಾಕ್ ಸಿಕ್ಸ್ಟಿ ಫೈವ್ ತೌಸಂಡ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುವಂತ ವೆಹಿಕಲ್. ಹಾಯ್ ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು ಎಚ್ ಬಿ cars ಹತ್ರ ಇದೀವಿ. ಸೊ ಈ ಶೋರೂಮ್ ಅಲ್ಲಿ ಕಂಪ್ಲೀಟ್ ಆಗಿ ಮಲ್ಟಿ ಬ್ರ್ಯಾಂಡ್ ಯೂಸ್ cars ಎಲ್ಲ ಸಿಗುತ್ತೆ ನಿಮ್ಗೆ. ಅಂಡ್ ಒಳ್ಳೊಳ್ಳೆ cars ಎಡಿಷನ್ ಎಲ್ಲ ನಿಮ್ಗೆ ಲೋ ಬಜೆಟ್ ಅಲ್ಲೂ ಸಿಗುತ್ತೆ, ಟಾಪ್ ಎಂಡ್ ವೆಹಿಕಲ್ಸ್ ಸಿಗುತ್ತೆ ನಿಮ್ಗೆ.
ಸರ್ವಿಸ್ ಹಿಸ್ಟ್ರಿ ಇರುವಂತ ವೆಹಿಕಲ್ ಸಿಗುತ್ತೆ ಸರ್.
ಓಕೆ, ಸೊ ನಿಮ್ಗೆ ನೋಡ್ತಾ ಇರ್ಬೋದು, I ten Magna super ಆಗಿದೆ. ಅಂಡ್ ಅದೇ ತರ ನಿಮ್ಗೆ ಒಳ್ಳೊಳ್ಳೆ ವೆಹಿಕಲ್ಸ್ ಆರಾಮಾಗಿ ಈ ವಿಡಿಯೋದಲ್ಲಿ ಹತ್ರ ನಿಮ್ಗೆ ಮೂರುವರೆ ಒಳಗಡೆನೆ ಒಳ್ಳೊಳ್ಳೆ ವೆಹಿಕಲ್ಸ್ ಇದೆ ಕಂಪ್ಲೀಟ್ ಆಗಿ. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದ್ದಾರೆ. ಸರ್, ಇದು ಪ್ರೈಸು ಮಾಡ್ಲು ಹೇಳ್ಬಿಡಿ sir.
Sir two thousand eleven model two seventy five ಆಗುತ್ತೆ ಸರ್ ಇದು.
ಬರೀ two lakh seventy five thousand ಅಷ್ಟೇ.
ಸೆವೆಂಟಿ ಫೈವ್ ಹೌದು sir, eleven model Petrol sir ಅದು.
Eleven ಮಾಡ್ಲು, petrol. ಇನ್ನೂ ಒಂದು I ten,
same model sir ಇದು ಸೆಕೆಂಡ್ ಅಂದ್ರೆ ಟೂ ಸೆವೆಂಟಿ ಫೈವ್ ಆಗುತ್ತೆ ಸರ್.
ಇದು ಕೂಡ two lakh seventy five ತೌಸಂಡ್ಗೆ ಫೈನಲ್.
seventy five ಆಗುತ್ತೆ ಹೌದು ಸರ್ ಹೌದು.
ಸೊ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಇಟಿಯೋಸ್ ಇದೆ, ಫುಲ್ ಟಾಪ್ ಎಂಡ್ ಮಾಡ್ಲು. ಈ ಗಾಡಿ ಮಾತ್ರ ಈ ಪ್ರೈಸ್ಗೆ ಯಾರು ಕೊಡಕ್ಕೆ ಸಾಧ್ಯನೇ ಇಲ್ಲ. ಹೇಳಿ ಸರ್.
ತ್ರೀ ಲ್ಯಾಕ್ಸ್ ಫೈನಲ್ ಆಗುತ್ತೆ ಸರ್ ಇದು.
ರೌಂಡ್ ಫಿಗರ್, ಅದು ಕೂಡ top end, air bag, A B S ಎಲ್ಲ ಬರುತ್ತೆ.
Round figure top end ಎಲ್ಲ ಇರುವಂತ ವೆಹಿಕಲ್ ಹೌದು ಸರ್ ಹೌದು.
ಸರ್, ರನ್ ಎಷ್ಟಾಗಿದೆ?
ಎಂಬತ್ತು ಸಾವಿರ ಆಗಿದೆ ಸರ್ ಇದು.
ಎಂಬತ್ತು ಸಾವಿರ ಅಷ್ಟೇ.
ಹೌದು ಸರ್ ಹೌದು.
ಸೊ ಇಲ್ಲೊಂದು ಮಲ್ಟಿ ಜೆಟ್ ಡೀಸೆಲ್ ಇಂಜಿನ್ ಗಾಡಿ ರೆಡಿ ಆಗಿದೆ ಸೇಲ್ಗೆ. ಸರ್, ಇದು ಮೈಲೇಜ್ ಎಲ್ಲ ಏನು ಬರುತ್ತೆ ಸರ್?
ಸರ್ ಟ್ವೆಂಟಿ ಪ್ಲಸ್ ಬರುತ್ತೆ ಸರ್ ನಿಮಗೆ.
ಪುಂಟೋ
ಟ್ವೆಲ್ ಸೆಕೆಂಡ್ ಡೀಸೆಲ್ ಬರೀ ಎರಡೂವರೆ ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಬರೀ ಎರಡ್ ಲಕ್ಷ ಐವತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್. ಸೊ ನೋಡ್ತಾ ಇರ್ಬೋದು ವೆಹಿಕಲ್ ಎಲ್ಲ ಯಾವ ತರ ಇದೆ ಅಂತ ಹೇಳ್ಬಿಟ್ಟು.
ಫೈನಲ್ ಆಗುತ್ತೆ ಸರ್ ಹೌದು.
ತುಂಬಾ ಸ್ಟ್ರಾಂಗ್ ವೆಹಿಕಲ್, ನಿಮ್ಗೆ ಲೋ ಬಜೆಟ್ ಅಲ್ಲಿ ಒಳ್ಳೆ ವೆಹಿಕಲ್. ಸೊ ಸ್ವಿಫ್ಟ್ ತಗೊಳ್ಳೋ ಆಪ್ಷನ್ ಇದ್ರೆ ಈ ಗಾಡಿನ ತಗೊಂಡ್ಬಿಡ್ಬೋದು ಅಷ್ಟೇ.
ಸೇಮ್ ಸ್ವಿಫ್ಟ್ ಇಂಜಿನೇ ಬರುತ್ತೆ ಸರ್ ಇದು.
ಸೇಮ್ ಇಂಜನ್ ಬರುತ್ತೆ.
ಹೌದು sir.
So ಇನ್ನೂ ಒಂದು ಸ್ವಿಫ್ಟ್ ವೆಹಿಕಲ್ ರೆಡಿ ಆಗಿದೆ.
Sir two thousand six model ಇದು. ಎಫ್ ಸಿ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಬರೀ ಎರಡು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಸರ್, ಎರಡು ಲಕ್ಷ diesel petrol?
Petrol petrol sir.
So petrol vehicle.
ನಾಲ್ಕು ಹೊಸ ಟೈರ್ ಇದೆ, ಗಾಡಿ ಚೆನ್ನಾಗಿ ತುಂಬಾನೇ ಚೆನ್ನಾಗಿದೆ ಸರ್ ನಿಮಗೆ.
ಸೊ ಪೆಟ್ರೋಲ್ ವೆಹಿಕಲ್ ಬರೀ ಎರಡು ಲಕ್ಷಕ್ಕೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅದು ಕೂಡ Maruti Suzuki Swift. Sir, eighty nine thousand run ಆಗಿದೆಯಾ?
ಹೌದು ಸರ್, ಎಲ್ಲ ಶೋರೂಮ್ ಇಷ್ಟು ಇದೆ ಸರ್ ಅದು.
ಟ್ರ್ಯಾಕ್ ಇದೆಯಾ ಸರ್?
ಟ್ರಾಕ್ ಟ್ರಾಕ್ ಇದೆ ಸರ್.
ಓಕೆ, ಇಯಾನ್ ಒಂದು ರೆಡಿ ಆಗಿದೆ, Delight plus.
Sir two thousand twelve model second owner one ನೈಂಟಿಗೆ final ಆಗುತ್ತೆ ಸರ್ ಇದು.
ಒಂದು ಲಕ್ಷ ತೊಂಬತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್. ನಾಲ್ಕು ಕೂಡ ಪಾರ್ಕಿಂಗ್ ಸೆನ್ಸರ್ಸ್ ಬರುತ್ತೆ ನಿಮ್ಗೆ, ಅಂಡ್ ಪವರ್ ಸ್ಟೇರಿಂಗ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ವೆಹಿಕಲ್ ಅಲ್ಲಿ. ಸೊ ಗಾಡಿ ಎಲ್ಲ ಈ ತರ ಇದೆ. ಸೊ ಸ್ಯಾಂಟ್ರೋ ಹುಡ್ಕೋರ್ಗೆ ಒಂದು ಗಾಡಿ ರೆಡಿ ಆಗಿದೆ, ತರ್ಟೀನ್ ಮಾಡ್ಲು.
Two thousand thirteen single sir, ಎರಡೂವರೆ ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಎರಡ್ ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್. ಅದು ಕೂಡ ಸಿಂಗಲ್ ಓನರ್, ಎಂಬತ್ತೈದು ಸಾವಿರ ಕಿಲೋಮೀಟರ್ ರನ್ ಆಗಿರುವಂತ ವೆಹಿಕಲ್. ಅಂಡ್ ಇಯಾನ್ ಗಾಡಿ ರೆಡಿ ಆಗಿದೆ,
Sir two thousand thirteen sir second L P G petrol ಎರಡು ಲಕ್ಷ ನಲ್ವತ್ತು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಎರಡ್ ಲಕ್ಷ ನಲ್ವತ್ತು ಸಾವಿರಕ್ಕೆ ಫೈನಲ್.
ಹೌದು ಸರ್ ಹೌದು.
So L P G plus petrol, blue drive ಬರುತ್ತೆ ಇದು ಬಂದ್ಬಿಟ್ಟು ನಿಮ್ಗೆ. ಪವರ್ ಸ್ಟೇರಿಂಗು, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ವೆಹಿಕಲ್ ಅಲ್ಲಿ. ಸೊ ಇಲ್ಲೊಂದು Alto K ten V X I vehicle ready ಆಗಿದೆ,
ಸರ್ ಫಿಫ್ಟೀನ್ ಸಿಂಗಲ್ ಸರ್ ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಮೂರ್ ಲಕ್ಷಕ್ಕೆ ಫೈನಲ್.
ಫೈನಲ್ ಆಗುತ್ತೆ ಸರ್.
ಅಂಡ್ ಸರ್, ಇದ್ರಲ್ಲಿ ಏರ್ ಬ್ಯಾಗ್ ಬರುತ್ತಾ?
ಇಲ್ಲ ಇಲ್ಲ ಏರ್ ಬ್ಯಾಗ್ ಬರಲ್ಲ sir, air air bag ಏನು ಬರಲ್ಲ.
so air bag ಬರಲ್ಲ. Alto K ten V X I. And ಇದರಲ್ಲಿ ನಿಮ್ಗೆ power steering, power window, leather interiors ಎಲ್ಲ ಬರುತ್ತೆ. ಸೊ ಇಲ್ಲೊಂದು ಮೂರು ಹುಡುಗರು ಸೇಲ್ಗಿದ್ದಾರೆ, ಯಾರ್ಯಾರ ಬೇಕಿದ್ರೆ ತಗೋಬಹುದು ನೀವು. ಅಂಡ್ ಕ್ವಿಡ್ ಗಾಡಿ ರೆಡಿ ಆಗಿದೆ,
Sir two thousand sixteen second owner sir, ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
two lakh twenty five thousand final.
ಹೌದು ಸರ್ ಹೌದು.
Omni
Sir two thousand thirteen model sir, ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಇದು ಕೂಡ two lakh twenty five thousand.
ಹೌದು sir.
So ಈ ಗಾಡಿಗೆ ಅಡ್ವಾನ್ಸ್ ಆಗಿದೆ, ಬಟ್ ಇನ್ನೂ ಕ್ಲಾರಿಟಿ ಕನ್ಫರ್ಮ್ ಆಗಿಲ್ಲ. ಬಟ್ ಇನ್ನೂ ಒಂದ್ಸಲ ನೀವು ಟ್ರೈ ಮಾಡ್ಬೋದು, ಒಳ್ಳೆ ಪ್ರೈಸ್ಗೆ ಸಿಗ್ತೈತೆ.
Two thousand sixteen single R S version sir ಇದು. ಐದು ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಐದು ಲಕ್ಷ ಐವತ್ ಸಾವಿರಕ್ಕೆ ಫೈನಲ್. ಸೊ ಇದೆಲ್ಲ ಶೋರೂಮ್ ಇಂದಾನೆ ಬಂದಿರುವಂತದ್ದು.
ಸರ್ ಹೌದು ಸರ್ ಹೌದು.
ಸೊ ನಿಮ್ಗೆ ನೋಡ್ತಾ ಇರ್ಬೋದು, ಸೈಡ್ ಕ್ಲಾಡಿಂಗ್ ಎಲ್ಲ ಇದೆ ನಿಮ್ಗೆ, ಡ್ಯುಯಲ್ ಟೋನ್ ಮಿರರ್ ಇದೆ ನಿಮ್ಗೆ, ಡೀಸೆಲ್ ವೆಹಿಕಲ್.
ಇಂಟೀರಿಯರ್ ಕೂಡ ನಿಮ್ಗೆ ಸೇಮ್ ಬರುತ್ತೆ ನಿಮಗೆ.
ಸೊ ಇಂಟೀರಿಯರ್ ಕೂಡ ತುಂಬಾ ಚೆನ್ನಾಗಿದೆ ನಿಮ್ಗೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ರೇರ್ ಸ್ಪಾಯ್ಲರ್ ಕೂಡ ಬರುತ್ತೆ ನಿಮ್ಗೆ. Sir, five lakh fifty thousand.
ಹೌದು ಸರ್ ಹೌದು.
ಸೊ ಇಲ್ಲೊಂದು ಸ್ಕೊಡಾ ಫ್ಯಾಬಿಯೋ ಸ್ಟ್ರಾಂಗ್ ವೆಹಿಕಲ್ ನಿಮ್ಗೆ ಲೋ ಬಜೆಟ್ ಅಲ್ಲಿ ಸಿಗ್ತೈತೆ ನಿಮ್ಗೆ. ಸರ್, ಇದು ಗಾಡಿ ಪ್ರೈಸ್ ಹೇಳಿ.
Sir eleven model sir, double air bag A B S ಇರುವಂತ ವೆಹಿಕಲ್ ಎರಡು ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಎರಡು ಲಕ್ಷ ಐವತ್ತೈದು ಸಾವಿರಕ್ಕೆ ಫೈನಲ್.
ಐವತ್ತೈದು ಸಾವಿರ ಫೈನಲ್ ಸರ್ ಇದು. ಗಾಡಿ ಮಿಂಟ್ ಕಂಡೀಷನ್ ಇದೆ ಸರ್ ನಿಮಗೆ.
ಸೊ ನೋಡ್ ಸೊ ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ. ಎರಡು air bag, power steering, power window, leather interiors, full packed vehicle sir. Mileage ಎಲ್ಲ ಏನ್ ಬರುತ್ತೆ ಸರ್ ಇದು?
ಫಿಫ್ಟೀನ್ ಸಿಕ್ಸ್ಟೀನ್ ಎಬೋ ಬರುತ್ತೆ ಸರ್ ಇದು.
ಸರ್, ಫ್ಯಾಬಿಯೋ ಒಂದ್ಸಲ ಸರ್ವಿಸ್ ಕೊಟ್ಟಾಗೆಲ್ಲ ಎಷ್ಟು ಚಾರ್ಜ್ ಆಗುತ್ತೆ ಸರ್?
ಏನಿಲ್ಲ, ಪೆಟ್ರೋಲ್ ಮಾಮೂಲಿ ಸ್ವಿಫ್ಟ್ ಏನ್ ಮಾಡಿದ್ರೆ ಅದು ಬರುತ್ತೆ ಸರ್ ನಿಮಗೆ.
ಅಷ್ಟೇ ಬರುತ್ತೆ.
ಹೌದೌದು ಸರ್, ಹೌದು.
Two lakh fifty thousand final.
Fifty five thousand final sir.
So Nano ಗಾಡಿ ರೆಡಿ ಆಗಿದೆ ಇಲ್ಲಿ, ಹೇಳಿ ಸರ್.
ಸರ್ ಟ್ವೆಲ್ ಸಿಂಗಲ್ ಅಂದ್ರೆ ಬರೀ ಇಪ್ಪತ್ತು ಸಾವಿರ ಹೊಡಿದೆ ಸರ್, ಬರೀ ಎಂಬತ್ತು ಸಾವಿರ ಕೊಡ್ತೀವಿ ಸರ್ ಅದು.
ಎಂಬತ್ ಸಾವಿರಕ್ಕೆ ಫೈನಲ್ ಎಸ್ ಬಿ ಕಾರ್ಸ್ ಅಲ್ಲಿ ನೋಡ್ತಾ ಇರ್ಬೋದು. ಎಂಬತ್ ಸಾವಿರಕ್ಕೆ ನಿಮ್ಗೆ ನ್ಯಾನೋ ಕೊಡ್ತಿದ್ದಾರೆ. ಅಂಡ್ ಅದೇ ತರ ಇಲ್ಲೊಂದು ಶೆವ್ಲೆಟ್ ಡೀಸೆಲ್ ಗಾಡಿ ರೆಡಿ ಆಗಿದೆ ನಿಮ್ಗೆ, L T diesel.
Sir two thousand twelve ಮಾಡಲ್ L T sir diesel ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಅದು.
ಸೊ ಇಲ್ಲೊಂದು IndiGo S X
Sir two thousand forty four model F C ಮಾಡ್ಕೊಡುತ್ತೆ sir, ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಅಂಡ್ ಒಂದು ಜೆನ್ ಎಸ್ಟಿಲೋ ರೆಡಿ ಆಗಿದೆ.
Sir two thousand eleven model one ninety final ಆಗುತ್ತೆ ಸರ್ ಅದು.
One lakh ninety five thousand final.
Final ಹೌದು ಸರ್,
ಸೊ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಎಲ್ಲ ಈಚೆ ನಿಲ್ಸಿರುವಂತ ಕಾರುಗಳು. ಸೊ ಇವಾಗ ಒಳಗಡೆ ತೋರಿಸ್ತೀನಿ ಬನ್ನಿ ನಿಮ್ಗೆ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಯಾವ ಗಾಡಿ ಬೇಕಿದ್ರು ಡೀಟೇಲ್ಸ್ ಎಲ್ಲ ಸಿಗುತ್ತೆ ನಿಮ್ಗೆ. ಅಂಡ್ ಇಲ್ಲೊಂದು ಮಹೇಂದ್ರ T U V T eight vehicle, parking camera, sensors ಎಲ್ಲ ಬರುತ್ತೆ ನಿಮ್ಗೆ. ನೋಡ್ತಾ ಇರ್ಬೋದು. ಸ್ಪೇರ್ ವೀಲ್ ಇದು ಬಂದ್ಬಿಟ್ಟು ಸಿಕ್ಸ್ ಪ್ಲಸ್ ಒನ್. ಸೊ ನಿಮ್ಗೆ ಎರಡು ಬೇಬಿ ಸೀಟ್ ಬರುತ್ತೆ ಹಿಂದ್ಗಡೆ. ಸೊ ಇದು ಮರ್ಚ್ಕೊಂಡ್ಬಿಟ್ರೆ ಒಳ್ಳೆ ಬೂಟ್ ಸ್ಪೇಸ್ ಬರುತ್ತೆ ನಿಮ್ಗೆ.
ಹೌದು ಸರ್, ಹೌದು.
ಸೊ ನೋಡ್ತಾ ಇರ್ಬೋದು, ಒಳಗಡೆ ಲೆದರ್ ಇಂಟೀರಿಯರ್ಸ್ ಎಲ್ಲ ಯಾವ ತರ ಇದೆ. ಅಂಡ್ ಇದರಲ್ಲಿ ಎರಡು ಏರ್ ಬ್ಯಾಗ್ ಬರುತ್ತೆ, steering mounted controls, leather interiors and dual tone dashboard. Sir, T U V three hundred run ಎಷ್ಟಾಗಿದೆ
ಇದು ತೊಂಬತ್ತು ಸಾವಿರ ಆಗಿದೆ ಸರ್ ಇದು.
ಸರ್? ಈ ವೆಹಿಕಲ್ಗೆ ಏನ್ ಪ್ರೈಸ್ ಕೊಟ್ಟು ಮಾಡ್ತಾರೆ?
ಆರು ಲಕ್ಷ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ ಸರ್ ಇದು.
ಆರು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಫೈನಲ್.
ಫೈನಲ್ ಆಗುತ್ತೆ ಸರ್ ಅದು.
ಅಂಡ್ ಅದೇ ತರ ಡಸ್ಟರ್ ಹುಡ್ಕೋರ್ಗೆ ಟೋಟಲ್ ಮೂರ್ ಗಾಡಿ ರೆಡಿ ಆಗಿದೆ ಎಸ್ ಬಿ ಕಾರ್ಸ್ ಅಲ್ಲಿ. ಅದು ಒನ್ ಟೆನ್ ಪಿ ಎಸ್ ಒಂದು, ಏಯ್ಟಿ ಫೈವ್ ಪಿ ಎಸ್ ಎರಡು. ಸರ್, ಇದು ಹೇಳಿ sir.
Sir two thousand twelve single owner sir ಇದು, ಆರ್ ಎಕ್ಸ್ ಝೆಡ್ ಇದೆ.
ಓಕೆ,
ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ರಿಟ್ಜ್ ವೆಹಿಕಲ್ ರೆಡಿ ಆಗಿದೆ, ಅದು ಕೂಡ ಡೀಸೆಲ್ ವೆಹಿಕಲ್. ಹೇಳಿ sir.
Sir two thousand twelve single owner sir, ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಡೀಸೆಲ್ ವೆಹಿಕಲ್.
ಅಂಡ್ ಇದು WagonR.
Sir two thousand twelve December ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ sir, V X I.
Three ಲ್ಯಾಕ್ಸ್ಗೆ final, second owner, sixty four thousand kilometre run ಆಗಿದೆ.
ಹೌದು sir.
And Nissan Micra.
Sir two thousand fifteen second owner sir, ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಸೊ ಈ ಗಾಡಿ ಕೂಡ ತ್ರೀ ಲ್ಯಾಕ್ಸ್ ಫೈನಲ್ ಆಗುತ್ತೆ.
ಫೈನಲ್ ಫೈನಲ್ ಆಗುತ್ತೆ sir.
And Eon.
Sir two thousand fifteen one litre engine ಬರುತ್ತೆ ಸರ್ ಇದು, ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಈ ಗಾಡಿ ಕೂಡ ತ್ರೀ ಲ್ಯಾಕ್ಸ್ಗೆ ಫೈನಲ್ ಆಗುತ್ತೆ ನಿಮ್ಗೆ.
ತ್ರೀ ಲ್ಯಾಕ್ಸ್ ಫೈನಲ್ ಆಗುತ್ತೆ ಸರ್ ಇದು.
ಅಂಡ್ ಅದೇ ತರ Figo.
Sir two thousand twelve titanium plus double air bag A B S ಬರುವಂತ ವೆಹಿಕಲ್ ಟೂ ನೈಂಟಿಗೆ ಫೈನಲ್ ಆಗುತ್ತೆ ಸರ್ ಇದು.
ಟೂ ಲ್ಯಾಕ್ ನೈಂಟಿ ತೌಸಂಡ್ಗೆ ಫೈನಲ್.
ಫೈನಲ್ ಆಗುತ್ತೆ ಸರ್.
ಸೊ ನೋಡ್ತಾ ಇರ್ಬೋದು, ಉದ್ದಕ್ಕೆ ಹತ್ತತ್ರ ಸಿಕ್ಸ್ cars ಇದೆ ನಿಮ್ಗೆ. ಯಾವ್ದೇ ಗಾಡಿ ತಗೊಂಡ್ರು ನಿಮ್ಗೆ ಮೂರುವರೆ ಒಳಗಡೆನೆ ಇದೆ, ಮೂರ್ ಲಕ್ಷಕ್ಕೆ ಒಳಗಡೆನೆ ಇದೆ. ಅಂಡ್ T U V sorry Mahindra.
X U V sir, two thousand sixteen second owner sir, W ten, ಒಂಬತ್ತು ಲಕ್ಷ ಐವತ್ತು ಸಾವಿರ ಫೈನಲ್ ಆಗುತ್ತೆ ಸರ್. ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುವಂತ ವೆಹಿಕಲ್ ಸರ್ ಇದು.
ಸೊ ಈ ಗಾಡಿಗೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ ನಿಮ್ಗೆ. ನೋಡ್ತಾ ಇರ್ಬೋದು, ನಿಮ್ಗೆ ಸನ್ ರೂಫ್ ಬರುತ್ತೆ, ಫುಲ್ ಟಾಪ್ ಎಂಡ್ ವೆಹಿಕಲ್ ನಿಮ್ಗೆ. ಸರ್, ಇದರಲ್ಲಿ ಸಿಕ್ಸ್ ಏರ್ ಬ್ಯಾಗ್ ಬರುತ್ತಲ್ಲ?
ಏಯ್ಟ್ ಏರ್ ಬ್ಯಾಗ್ ಬರುತ್ತೆ ಸರ್ ಇದು.
ಏಟ್ ಏರ್ ಬ್ಯಾಗ್ ಬರುತ್ತೆ, push button start, eight air bag ಎಲ್ಲ ಬರುತ್ತೆ ನಿಮ್ಗೆ.
ಹೌದು sir.
ಸೊ ನೋಡ್ತಾ ಇರ್ಬೋದು, ರೂಫ್ ಎ ಸಿ ಇದೆ ನಿಮ್ಗೆ ಅಂಡ್ ಸನ್ ರೂಫ್ ಕೂಡ ಇದೆ. ಗಾಡಿ ಎಲ್ಲ ಈ ತರ ಇದೆ, ರೂಫ್ ರೈಲ್ಸ್ ಎಲ್ಲ ಇದೆ ನಿಮ್ಗೆ ಗಾಡಿಯಲ್ಲಿ. W ten variant. So ಇಲ್ಲೊಂದು ಎರ್ಟಿಗಾ ಸ್ಮಾರ್ಟ್ ಹೈಬ್ರಿಡ್ ಇದೆ.
Sir, two thousand seventeen single owner V D option ಅಲ್ಲೂ ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ಆಗುತ್ತೆ ಸರ್ ಇದು.
ಎಂಟು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ final.
Single owner sir vehicle, seven seater.
Single owner ಗಾಡಿ, ಅದು ಕೂಡ ಕ್ಯಾರಿಯರ್ ಇದೆ and
ಹೌದು ಸರ್, ಹೌದು. Air bag, A B S ಎಲ್ಲ ಇದೆ ಸರ್ ನಿಮಗೆ.
ಎಲ್ಲ ಇದೆ. ಸೊ ನೋಡ್ತಾ ಇರೋದು, ಇವನ್ ಟೈರ್ ಕಂಡೀಷನ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಇದು ಡೀಸೆಲ್ ವೆಹಿಕಲ್. ಸೊ ಸದ್ಯಕ್ಕೆ ಡೀಸೆಲ್ ವೆಹಿಕಲ್ ಸಿಗೋದು ಕಷ್ಟ ಇದೆ ಮಾರ್ಕೆಟ್ ಅಲ್ಲಿ. ನಿಮ್ಗೆ ಏರ್ ಬ್ಯಾಗು ಎಲ್ಲ ಬರುತ್ತೆ, ಕಂಪ್ಲೀಟ್ ಆಗಿ ಪ್ಯಾಕ್ಡ್ ವೆಹಿಕಲ್. ಸೊ ಇನ್ನೂ ಒಂದು W X U V eight five hundred,
Sir, two thousand fifteen single owner W eight, ಎಂಟು ಲಕ್ಷ ಐವತ್ತು ಸಾವಿರ ನೆಗೋಷಿಯಬಲ್ ಆಗುತ್ತೆ ಸರ್ ಇದು.
ಎಂಟು ಲಕ್ಷ ಐವತ್ತು ಸಾವಿರಕ್ಕೆ ಇನ್ನೂ ಕೂಡ ನೆಗೆಷಬಲ್ ಆಗುತ್ತೆ.
ನೆಗೋಷಿಯಬಲ್ ಮಾಡ್ಕೊಡುತ್ತೆ ಸರ್.
ಓಕೆ, ಇದ್ರಲ್ಲಿ ಕೂಡ ಏರ್ ಬ್ಯಾಗ್ ಎಲ್ಲ ಬರುತ್ತೆ.
ಎಂಟು ಏರ್ ಬ್ಯಾಗ್ ಬರುತ್ತೆ ಸರ್ ಇದು.
ಸೊ ಟ್ವೆಂಟಿ ಟೂ ಮಾಡ್ಲು ಇಕೋ ಗಾಡಿ ರೆಡಿ ಆಗಿದೆ. ಬರೀ ಹನ್ನೆರಡು ಸಾವಿರ ಕಿಲೋಮೀಟರ್ ಮಾತ್ರನೇ ರನ್ ಆಗಿರುವಂತ vehicle.
Double air bag, A B S ಎಲ್ಲ ಬರುತ್ತೆ ಸರ್ ಇದರಲ್ಲಿ.
ಸರ್, ಈ ಗಾಡಿ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದ್ದೀರಾ?
ಐದು ಲಕ್ಷ ಐವತ್ತು ಸಾವಿರ ಫೈನಲ್ ಆಗುತ್ತೆ ಸರ್. ಐದು ಲಕ್ಷ ಲೋನ್ ಆಗುತ್ತೆ ಸರ್ ಇದಕ್ಕೆ.
ಸೊ ನೋಡ್ತಾ ಇರ್ಬೋದು, ಐದ್ ಲಕ್ಷ ಐವತ್ ಸಾವಿರ ಫೈನಲ್ ಮಾಡಿ ಕೊಡ್ತಿದ್ದಾರೆ, ಬರೀ ಹನ್ನೆರಡು ಸಾವಿರ.
ಬರೀ ಹನ್ನೆರಡು ಸಾವಿರ ಓಡಿದೆ ಸರ್ ಗಾಡಿ.
ಸೊ ಇದರಲ್ಲಿ ಎರಡು ಏರ್ ಬ್ಯಾಗ್ ಬರುತ್ತೆ.
ಎರಡು ಏರ್ ಬ್ಯಾಗ್ ಆಪ್ಷನ್ ಅಲ್ಲಿ ಇದು. ಎರಡು ಏರ್ ಬ್ಯಾಗ್ ಬರುತ್ತೆ, ಎಲ್ಲ ಎ ಬಿ ಎಸ್ ಬರುತ್ತೆ, ಎಲ್ಲ ಬರುತ್ತೆ ಸರ್.
ಸೊ ಒಂದಲ್ಲ ಎರಡು ಏರ್ ಬ್ಯಾಗ್ ಬರುತ್ತೆ ನಿಮ್ಗೆ, ಸ್ಪೀಕರ್ಸ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ನಿಮ್ಗೆ.
ಬರೀ ಹನ್ನೆರಡು ಸಾವಿರ ಓಡಿದೆ ಸರ್, ಬರೀ twelve thousand kilometre running.
So hundred percent showroom service track ಇರುವಂತ ವೆಹಿಕಲ್, ಟ್ವೆಲ್ ತೌಸಂಡ್ ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು,
ಐವತ್ತು ಸಾವಿರ ತಗೊಂಬಂದ್ರೆ ಲೋನ್ ಮಾಡಿಸಿ ಗಾಡಿ ಕೊಡ್ತೀವಿ ಸರ್ ಇದು.
ಬರೀ ಐವತ್ ಸಾವಿರ ಡೌನ್ ಪೇಮೆಂಟ್ ಅಷ್ಟೇ.
ಹೌದು ಸರ್, ಹೌದು.
ಸೊ ಇಲ್ಲೊಂದು ನೆಕ್ಸಾನ್ ವೆಹಿಕಲ್ ರೆಡಿ ಆಗಿದೆ, ಗಾಡಿ ಮಾತ್ರ ಸೂಪರ್ ಆಗಿದೆ ಸರ್. ಇದು ಹೇಳಿ sir.
Sir, two thousand twenty two single owner sir, automatic transmission, petrol, ಬರೀ ಮೂವತ್ತೆರಡು ಸಾವಿರ ಹೊಡೆದಿದೆ ಸರ್. ಒಂಬತ್ತು ಲಕ್ಷ ಫೈನಲ್, ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುವಂತ ವೆಹಿಕಲ್ ಸರ್ ಇದು.
ಸೊ ಈ ಗಾಡಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ.
ಹೌದು ಸರ್, ಸಿಬಿಲ್ ಸಿಬಿಲ್ ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ ಸರ್ ಇದು.
ಸೊ ನೋಡ್ತಾ ಇರ್ಬೋದು, ಒಂದ್ ರೂಪಾಯಿ ಡೌನ್ ಪೇಮೆಂಟ್ ಬೇಡ, ನಿಮ್ ಪ್ರೊಫೈಲ್ ಏನಾರ ಸೂಪರ್ ಆಗಿದ್ರೆ ಹತ್ತತ್ರ ಫುಲ್ ಕ್ಯಾಶ್ ಲೋನ್ ಆಗ್ಬಿಡುತ್ತೆ ನಿಮ್ಗೆ.
ಹೌದು sir.
Single owner, twenty two ಮಾಡಲು, thirty two thousand ಕಿಲೋಮೀಟರ್ ರನ್ ಆಗಿರೋದು ನಿಮ್ಗೆ, with sun roof, roof rails ಎಲ್ಲ ಬರುತ್ತೆ.
with sun roof ಬರುತ್ತೆ ಸರ್ ಇದು.
ಸೊ ಇದ್ರಲ್ಲೂ ಕೂಡ ನಿಮ್ಗೆ air bag, A B S, touch screen, steering mounted controls, leather interiors ಮಾತ್ರ ಪ್ರೀಮಿಯಂ ಆಗಿದೆ. ಸೊ ಗಾಡಿ ಎಲ್ಲ ಈ ತರ ಇದೆ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ಈ ವೆಹಿಕಲ್ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಡೀಟೇಲ್ಸ್ ಹೇಳ್ತಾರೆ. S cross final price
Sir, two thousand eighteen single owner sir, ಎಂಟು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್. ಡೀಸೆಲ್ ವೆಹಿಕಲ್ ಫೈನಲ್ ಆಗುತ್ತೆ sir, diesel vehicle sir.
ಎಂಟು ಲಕ್ಷಕ್ಕೆ ಫೈನಲ್, ಅದು ಕೂಡ diesel vehicle. Okay, so ಇದ್ರಲ್ಲೂ ಕೂಡ ನಿಮ್ಗೆ ಸ್ಮಾರ್ಟ್ ಹೈಬ್ರಿಡ್ ಎಲ್ಲ ಬರುತ್ತೆ ನಿಮ್ಗೆ. ಅಂಡ್ ಸಿಗ್ಮಾನ ಸರ್ ಇದು?
ಹಾ, Sigma Sigma sir.
Sigma full top end vehicle.
ಸೊ ಇದ್ರಲ್ಲೂ ಕೂಡ leather interiors, air bag, A B S ಎಲ್ಲ ಬರುತ್ತೆ ನಿಮ್ಗೆ. ಇನ್ನೂ ಒಂದು ಇಕೋ ಗಾಡಿ ರೆಡಿ ಆಗಿದೆ, ಅದು ಕೂಡ ಸಿ ಎನ್ ಜಿ ಗಾಡಿ.
Sir two thousand twenty one second owner C N G with petrol sir ಇದು.
ಓಕೆ,
ಐದು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್. ನಾಲ್ಕು ನಾಲ್ಕೂವರೆ ಲೋನ್ ಆಗುತ್ತೆ ಸರ್ ಇದಕ್ಕೆ.
ಸೊ ನೋಡ್ತಾ ಇರ್ಬೋದು, ನಾಲ್ಕೂವರೆ ಗಂಟೆ ಲೋನ್ ಆಗುತ್ತೆ ನಿಮ್ಗೆ. ಬರೀ ಈ ಗಾಡಿಗೂ ಕೂಡ ಐವತ್ ಸಾವಿರ ಡೌನ್ ಪೇಮೆಂಟ್ ತಗೊಬಂದ್ಬಿಟ್ರೆ ಸಾಕು. ಪ್ರೊಫೈಲ್ ಚೆನ್ನಾಗಿದ್ರೆ ನಿಮ್ಗೆ ಮಿಕ್ಕಿದೆಲ್ಲ ಲೋನ್ ಮಾಡಿಸಿ ಕೊಡ್ತಾರೆ.
Company fitted C N G ಇದೆ ಸರ್ ಇದು.
Company fitted C N G.
ಹೌದು sir.
Sir, C N G ಅಲ್ಲೆಲ್ಲ ಮೈಲೇಜ್ ಜಾಸ್ತಿ ಬರುತ್ತಲ್ಲ?
ಮೂವತ್ತು ಮೇಲೆ ಬರುತ್ತೆ ಸರ್ ನಿಮಗೆ.
I twenty Elite
Sir two thousand seventeen single owner Asta option six air bag push button ಬರೀ ಐವತ್ತೊಂಬತ್ತು ಸಾವಿರ ಓಡಿದೆ ಕಿಲೋಮೀಟರ್. ಆರು ಲಕ್ಷ ಹದಿನೈದು ಸಾವಿರ ಫೈನಲ್ ಆಗುತ್ತೆ ಸರ್. ಐದು ಆರೂವರೆವರೆಗೆ ಲೋನ್ ಆಗುತ್ತೆ ಸರ್ ಇದಕ್ಕೆ.
diesel vehicle.
ಹೌದು ಸರ್ ಹೌದು.
ಸೊ ಇಲ್ಲೊಂದು ಕ್ರೆಟಾ ಗಾಡಿ ರೆಡಿ ಆಗಿದೆ.
Sir two thousand seventeen single owner automatic sir S X optional ಒಂಬತ್ತು ಲಕ್ಷಕ್ಕೆ ನೆಗೋಷಿಯಬಲ್ ಆಗುತ್ತೆ ಸರ್ ಇದು.
ಒಂಬತ್ತು ಲಕ್ಷಕ್ಕೆ ಇನ್ನೂ ಕೂಡ ನೆಗೋಷಿಯಬಲ್ ಆಗಿ ಇದು ಕೂಡ Diesel vehicle, single owner.
ನೆಗೋಷಿಯಬಲ್ ಆಗುತ್ತೆ ಸರ್. ಡೀಸೆಲ್ vehicle. ಹೌದು sir, Single owner ಬರೀ ಎಪ್ಪತ್ನಾಲ್ಕು ಸಾವಿರ ಓಡಿದೆ.
ಓಕೆ, ರ್ಯಾಪಿಡ್ ಹುಡ್ಕೋರ್ಗೆ ಒಂದಲ್ಲ ಎರಡು ಗಾಡಿ ಇದೆ. ಒಂದು ಬಂದ್ಬಿಟ್ಟು ಆಟೋಮೆಟಿಕ್ ಅಂಡ್ ಒಂದ್ ಬಂದ್ಬಿಟ್ಟು Manual.
ಒಂದು ಮ್ಯಾನುವಲ್ ಇದೆ sir. Two thousand seventeen ಎರಡು ಸಿಂಗಲ್ ಓನರ್ ಸರ್. ಯಾವುದೇ ತಗೊಳ್ಳಿ ಏಳು ಲಕ್ಷ ನೆಗೋಷಿಯಬಲ್ ಆಗುತ್ತೆ sir.
Seven lakhs final.
Final sir ಹೌದು.
Vitara Brezza
Sir two thousand sixteen single owner V D optional diesel vehicle ಏಳು ಲಕ್ಷ ಹದಿನೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಏಳು ಲಕ್ಷ ಹದಿನೈದು ಸಾವಿರಕ್ಕೆ ನಿಮ್ಗೆ ಫೈನಲ್ ಆಗುತ್ತೆ ಈ ವೆಹಿಕಲ್. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸೊ ಡೀಸೆಲ್ ವೆಹಿಕಲ್ ಇದು ಬಂದ್ಬಿಟ್ಟು, And ಅದು ಕೂಡ ಮೇನ್ಲಿ ಸಿಂಗಲ್ ಓನರ್ ಗಾಡಿ, parking sensors ಎಲ್ಲ ಬರುತ್ತೆ.
Diesel vehicle sir. Double air bag A B S ಎಲ್ಲ ಬರುತ್ತೆ ಸರ್ ಇದರಲ್ಲಿ.
ಸೊ ಇದ್ರಲ್ಲೂ ಕೂಡ ನಿಮ್ಗೆ ರೂಫ್ ರೈಲ್ಸ್ ಬರುತ್ತೆ, ಡಬಲ್ ಏರ್ ಬ್ಯಾಗ್ ಬರುತ್ತೆ, leather interiors, company fitted music system ಎಲ್ಲ ಬರುತ್ತೆ. ಸೊ ವಿಟಾರಾ ಬ್ರಿಜಾ ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್ ಅಂಡ್ ರೀಸೇಲ್ ವ್ಯಾಲ್ಯೂ ಕೂಡ ಸೂಪರ್ ಆಗಿರುತ್ತೆ ಈ ವೆಹಿಕಲ್ಗೆ. Renault Scala full top end, ನಿಮ್ಗೆ alloy wheels, air bag, A B S, leather interiors ಎಲ್ಲ ಬರುತ್ತೆ. ಪ್ರೈಸು ಮಾಡ್ಲು
ಸರ್ ತರ್ಟೀನ್ ಸಿಂಗಲ್ ಬರೀ ಮೂರುವರೆ ಲಕ್ಷ ಫೈನಲ್ ಆಗುತ್ತೆ ಸರ್ ಇದು.
ಅಂಡ್ ಅದೇ ತರ Tata Manza
Sir thirteen single Quadrajet engine diesel ಬರೀ ಎರಡು ಲಕ್ಷ ತೊಂಬತ್ತು ಸಾವಿರಕ್ಕೆ ಆಗುತ್ತೆ ಸರ್ ಇದು.
eighty five P S Duster
Sir twelve single second owner ಬರೀ ಅರವತ್ತೊಂಬತ್ತು ಸಾವಿರ ಹೊಡೆದ್ರೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಆಗುತ್ತೆ ಸರ್ ಇದು.
four lakh seventy five ತೌಸಂಡ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಡಸ್ಟರ್ ನ. ಒಳಗಡೆ ಇಂಟೀರಿಯರ್ಸ್ ಎಲ್ಲ ನೋಡ್ತಾ ಇರ್ಬೋದು. Eighty five P S diesel car, ಒಳ್ಳೆ ಮೈಲೇಜ್ ಬರುತ್ತೆ. And I ten
Sir two thousand eleven model automatic sir ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
okay and Figo
Sir two thousand ten model sir titanium ಎರಡು ಲಕ್ಷ ಹತ್ತು ಸಾವಿರಕ್ಕೆ ಆಗುತ್ತೆ sir diesel vehicle.
and ಅದೇ ತರ ಇಲ್ಲಿ ಒಂದು ಡಿಸೈರ್ ಇದೆ, ಗಾಡಿ ರೆಡಿ ಆಗಿದೆ ನಿಮ್ಗೆ.
Sir two thousand fourteen second owner sir ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಡಿಸೈರ್ ನ. ಸರ್, ಇದು ರನ್ ಎಷ್ಟಾಗಿದೆ?
ನೀವು ತೊಂಬತ್ತೆಂಟು ಸಾವಿರ ಆಗಿದೆ ಸರ್.
ಸರ್, ಈ ಗಾಡಿಗೂ ಕೂಡ ಲೋನ್ ಆಗುತ್ತಲ್ಲ?
ಆಗುತ್ತೆ ಆಗುತ್ತೆ sir.
So hundred percent loan ಆಗುವಂತ ವೆಹಿಕಲ್. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. And power steering, leather interiors, company fitted music system ಎಲ್ಲ ಬರುತ್ತೆ. ಸೊ ಡಿಸೈರ್ ಹುಡ್ಕೋರ್ಗೆ ಒಂದು ಒಳ್ಳೆ ಆಪ್ಷನ್, ಗ್ರೇ ಕಲರ್ ಗಾಡಿ ರೆಡಿ ಆಗಿದೆ. Out of market alloy wheels ಕೂಡ ಇದೆ. ಅದೇ ತರ ಸ್ವಿಫ್ಟ್ ಹುಡ್ಕೋರ್ಗೆ ಒಂದಲ್ಲ ಎರಡು ಗಾಡಿ ರೆಡಿ ಆಗಿದೆ, ಎರಡು ಕೂಡ V X I.
Sir two thousand fifteen second owner sir four sixty final ಆಗ್ತಾವೆ ಸರ್.
ಓಕೆ, ಎರಡು ಗಾಡಿ ಸರ್ ನಿಮ್ಗೆ four lakh sixty five thousand sir.
ಹೌದು ಸರ್. Sixty five sixty thousand
ಯಾವುದೇ ಗಾಡಿ ತಗೊಂಡ್ರು ಫೋರ್ ಲ್ಯಾಕ್ ಸಿಕ್ಸ್ಟಿ ಫೈವ್ ತೌಸಂಡ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಇದು ಬಂದ್ಬಿಟ್ಟು Fifteen ಮಾಡಲು, second owner, seventy nine thousand kilometer run ಆಗಿದೆ, ವಿ ಎಕ್ಸ್ ಐ. ಅಂಡ್ ಇದು ಬಂದ್ಬಿಟ್ಟು ಸಿಕ್ಸ್ಟೀನ್ ಮಾಡಲು, second owner, ninety eight thousand kilometer run ಆಗಿದೆ, ವಿ ಎಕ್ಸ್ ಐ. ಎರಡು ಗಾಡಿ ಯಾವ್ದು ತಗೊಂಡ್ರು ನಿಮಗೆ ಫೋರ್ ಲ್ಯಾಕ್ ಸಿಕ್ಸ್ಟಿ ಫೈವ್ ತೌಸಂಡ್ಗೆ ನಿಮಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುವಂತ ವೆಹಿಕಲ್.